ನಮಸ್ಕಾರಗಳು. ಕವನದ ಶೀರ್ಷಿಕೆ ಕರೋನಾ ತಲ್ಲಣ. ಕರೋನಾ ತಲ್ಲಣ. ಕರೋನಾ ಕರೋನಾ ಏನಿದು ನಿನ್ನ ತಲ್ಲಣ? ಕರೋನಾ ಕರೋನಾ ಯಾವಾಗ ನೀ ಬಿಡೋಣ? ಒಂದು ಯುಗ ಕಳೆದರೂ ನಿನಗಾಗಲಿಲ್ಲ ಸಮಾಧಾನ. ದಿನ ಕಳೆದಂತೆ ಹೆಚ್ಚುತ್ತಿದೆ ನಿನ್ನ ಕಂಪನ. ಕರೋನಾ ಕರೋನಾ ನಿನ್ನ ಮಹಿಮೆಯೇ ಬಲು ಅಪರಂಪಾರ ಚಮತ್ಕಾರ. ಮಕ್ಕಳ ಶಾಲೆಗಳನ್ನು ಮುಚ್ಚಿಸಿದಿ, ಕಂಪನಿಗಳನ್ನು ಕಂಪಿಸಿ ಗಡಗಡನೆ ನಡುಗಿಸಿದಿ. ಜನರ ಜೀವನವನ್ನು ಅಸ್ತವ್ಯಸ್ತಗೊಳಿಸಿ ಅವರ ಕಾರೋಬಾರನ್ನೇ ನಿಲ್ಲಿಸಿದಿ. ಪಕ್ಕದವರು ಕೆಮ್ಮಿದರೆ ಗುಮ್ಮನಂತೆ ಭಾವಿಸಿ ಜನರ ಒಡನಾಟನು ಹಾಳು ಮಾಡಿದಿ. ಇಷ್ಟೆಲ್ಲ ನಿನ್ನ ಪ್ರಭಾವ ಬೀರಿ ಜನರ ಮನದಲ್ಲಿ ಮೂಡಿಸಿದಿ ಶಿಷ್ಟಾಚಾರ. ಸೀಲ್ ಡೌನ್ ಲಾಕ್ಡೌನ್ ಮಾಡಿಸಿ ಜನರ ನೆಮ್ಮದಿಯನ್ನು ಹಾಳು ಮಾಡಿದಿ. ಮೂಗಿಗೆ ಮಾಸ್ಕ್ ಅನ್ನುವ ಆಭರಣ ತೊಡಿಸಿದಿ. ಕರಗಳನ್ನು ಸ್ಯಾನಿಟೈಸರ್ನಲ್ಲಿ ಮುಳುಗಿಸಿದಿ. ಸಮಾಜದಲ್ಲಿ ಒಬ್ಬರಿಗೊಬ್ಬರನ್ನು ಅಂತರಗೊಳಿಸಿದಿ. ಮಳೆ ಗಾಳಿಗೂ ಗುಡುಗು ಮಿಂಚಿಗೂ ಮೇಲಾಗಿ ಭೂಕಂಪನಕ್ಕೂ ಹೆದರದ ಮಾನವನನ್ನು ನಿನ್ನ ಹೆಸರು ಕೇಳಿದರೇನೇ ಮಾಡಿದಿ ಅವರ ಮನದಲ್ಲಿ ತಲ್ಲಣ ತಲ್ಲಣ ತಲ್ಲಣ. ಕರೋನಾ ಕರೋನಾ ನೀ ಯಾವಾಗ ಬಿಡೋಣ? ಯಾವಾಗ ನೆಮ್ಮದಿಯ ಜನಜೀವನಕ್ಕೆ ನಾಂದಿ ಹಾಕೋಣ? ಧನ್ಯವಾದಗಳು.